ಚಳಿಗಾಲ ಎಲ್ಲ ಗಿಡಗಳನ್ನು ಬೆಳೆಸ್ತಿರುವಂಥ ಗಾರ್ಡನರ್ಸ್ಗೂ ಒಂದು ರೀತಿ ಹಬ್ಬ. ಇವಾಗ ದಾಸವಾಳ, ಗುಲಾಬಿ ಹೂವು, ಇನ್ನೂ ಹಲವಾರು ರೀತಿಯ ಸೀಸನಲ್ ಫ್ಲವರ್ಸ್ನ ಒಂದು ಹಬ್ಬನೇ ಶುರುವಾಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ಹಬ್ಬಗಳು ಕೂಡ ಶುರುವಾಗ್ತಾ ಇದೆ. ಗಣೇಶ ಮುಗೀತು, ದಸರಾ ಹಬ್ಬ ಮುಗೀತು, ದೀಪಾವಳಿ ಬರ್ತಾ ಇದೆ. ಇವಾಗಂತೂ ನಮಗೆ ಹೂವಿನ ಅವಶ್ಯಕತೆ ತುಂಬಾ ಇರುತ್ತೆ. ದೀಪಾವಳಿ ಹಬ್ಬ ಎಷ್ಟು ಸುಂದರವಾಗಿ ನಾವು ಹೂಗಳನ್ನು ಗಿಡ ದೇವರಿಗೆ ಏರಿಸ್ತೀವಿ, ಹಾಕ್ತೀವಿ, ಅಷ್ಟು ದೇವರು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಹೀಗಿರುವಾಗ ಹೂಗಳು ಹೇಗೆ ಚೆನ್ನಾಗಿ ಪಡೆಯೋದು ಗಿಡದಲ್ಲಿ ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಚಳಿಗಾಲದ ಕೆಲವು ಟಿಪ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಳೆಗಾಲ ಮುಗೀತಿದ್ದಂತೆ ಗಿಡದಲ್ಲಿ ಹಳದಿ ಎಲೆ ಆಗುವುದು, ಕೀಟಗಳು ತಿಂದಿರುವಂತಹ ಗಿಡಗಳನ್ನು ಹೇಗೆ ರಿಕವರ್ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ಹಿಂದಿನ ವಿಡಿಯೋನಲ್ಲಿ ನಾನು ಹಲವಾರು ಟಿಪ್ಸನ್ನು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ಹೇಳೋದು, ಗಿಡಗಳ ಬಗ್ಗೆ ಚೆನ್ನಾಗಿ ನಿಮಗೆ ಮಾಹಿತಿ ಬೇಕು ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ದರೆ, ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ನಾನು ಪ್ರತಿ ವಿಡಿಯೋನಲ್ಲೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಸೊ ಬನ್ನಿ, ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಹೈಬ್ರಿಡ್ ದಾಸವಾಳ ಗಿಡದಲ್ಲಿ ನನ್ನ ಗಾರ್ಡನ್ನಲ್ಲಂತೂ ತುಂಬ ಚೆನ್ನಾಗಿ ಹೂಗಳು ಬರ್ತಾ ಇದೆ. ನಿಮ್ಮ ಗಾರ್ಡನ್ನಲ್ಲೂ ಇದೇ ರೀತಿ ಹೂಗಳು ಬರಬೇಕು ಅಂತಂದರೆ ನೀವು ಹೆಚ್ಚಾಗಿ ಏನು ಮಾಡಿ, ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡಿ. ನಾನು ಹಲವಾರು ಫರ್ಟಿಲೈಸರ್ಸನ್ನು ನನ್ನ ಪ್ರತಿಯೊಂದು ವೀಡಿಯೋನಲ್ಲೂ ತಿಳಿಸ್ಕೊಡ್ತಾ ಬಂದಿದ್ದೀನಿ. ನಾನು ಮೊನ್ನೆ ಒಂದು ಲಿಕ್ವಿಡನ್ನು ನಿಮಗೆ ಶೇರ್ ಮಾಡಿದ್ದೀನಿ, ಯಾವ ರೀತಿ ಯೂಸ್ ಮಾಡಬೇಕು, ಹೇಗೆ ಅದನ್ನು ಬಳಸಬೇಕು ಅಂತ. ಅದನ್ನು ನಾನು ಗಿಡಗಳಿಗೆ ಸ್ಪ್ರೇ ಮಾಡಿದಾಗಿಂದ ನನ್ನ ಗಿಡದಲ್ಲಿ ಬೆಟರ್ ರಿಸಲ್ಟ್ ಕಾಣಿಸ್ತಾ ಇದೆ. ನಾನು ನಿಮಗೆ ತೋರಿಸಿದ್ದೆ ಮೊನ್ನೆ, ಗಿಡದಲ್ಲಿ ಎಲೆಗಳನ್ನು ತಿಂತಾ ಇರುವಂಥ ಕೀಟಗಳು ಹೋಲ್ ಮಾಡಿದ್ವು, ಅವೆಲ್ಲ ಇವಾಗ ಸ್ವಲ್ಪ ಸ್ವಲ್ಪ ರಿಕವರ್ ಆಗ್ತಾ ಇದೆ. ಜೊತೆಗೆ ಹೈಬ್ರಿಡ್ ದಾಸವಾಳಗಳು ದೊಡ್ಡದಾಗಿ ಅರಳೋದಕ್ಕೆ ಶುರುವಾಗಿದೆ. ಚಳಿಗಾಲದಲ್ಲಿ ಏನಾಗುತ್ತೆ ಅಂತಂದರೆ, ಎಷ್ಟೇ ನಾವು ಆರೈಕೆ ಮಾಡಿದ್ರೂ ಗಿಡಗಳು ಡಾರ್ಮೆನ್ಸಿಗೆ ಒಳಗಾಗುತ್ತೆ. ಅದರಲ್ಲೂ ದೇಸಿ ದಾಸವಾಳ ಹಾಗೂ ದೇಸಿ ಗುಲಾಬಿ ಹೂವು, ಈ ಒಲಿಯಾಂಡರ್ ಕೂಡ ಕೆಲವೊಮ್ಮೆ ಅಂತಂದರೆ ಕನೇರ್ ಕೂಡ ಕೆಲವೊಮ್ಮೆ ಡಾರ್ಮೆನ್ಸಿಗೆ ಒಳಗಾಗುತ್ತೆ, ಮಲ್ಲಿಗೆ ಡಾರ್ಮೆನ್ಸಿಗೆ ಒಳಗಾಗುತ್ತೆ. ಯಾಕೆ ಅಂತ ನಿಮಗೆ ಗೊತ್ತಿಲ್ಲ ಅಂತಂದರೆ ನೋಡಿ, ಗಿಡಗಳಿಗೆ ಬಿಸಿಲು ತುಂಬ ಅತ್ಯವಶ್ಯಕ. ಗಿಡಗಳಲ್ಲಿ ಬಿಸಿಲು ಚೆನ್ನಾಗಿ ತಲುಪಿದ್ರೆ, ಬೇರುಗಳಿಗೆ ಚೆನ್ನಾಗಿ ಬಿಸಿಲು ತಲುಪಿದ್ರೆ, ಗಾಳಿ ತಲುಪಿದ್ರೆ ಆವಾಗ ಬೇರುಗಳು ಚೆನ್ನಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಆದರೆ ಇವಾಗ ಮಂಜು ಬೀಳೋದ್ರಿಂದ ಬಿಸಿಲಿನ ಒಂದು ತಾಪ ಏನಾಗಿರುತ್ತೆ, ಕಡಿಮೆಯಾಗಿ ತಂಪಾದ ಗಾಳಿ ಬೀಸೋದ್ರಿಂದ ಬೇರುಗಳು ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಗಿಡಗಳು ಬೆಚ್ಚಗಿರಬೇಕು ಅಂತಂದರೆ ನಾವು ಕೆಲವೊಂದು ಲಿಕ್ವಿಡ್ ಆಗಿರ್ಬೋದು, ಡ್ರೈ ಆಗಿರ್ಬೋದು ಫರ್ಟಿಲೈಸರ್ಸನ್ನು ಕೊಡ್ತಾ ಇರಬೇಕು. ನೋಡಿ, ಇದು ಕೂಡ ಮೆರೂನ್ ಕಲರ್ ಗುಲಾಬಿಯು, ಇದರಲ್ಲೂ ಕೂಡ ತುಂಬ ಸುಂದರವಾಗಿ ಹೂಗಳು ಬರ್ತಾ ಇದೆ. ಸೊ ನಾನು ಆವಾಗಲೇ ಹೇಳ್ತಾ ಇದ್ದೆ, ಗಿಡದಲ್ಲಿ ಹೂಗಳು ಬರಬೇಕು ಅಂತಂದರೆ ಬೇರುಗಳು ಆ್ಯಕ್ಟಿವ್ ಆಗಿರಬೇಕು, ಹೆಚ್ಚಾಗಿ ಬೇರುಗಳು ಡಾರ್ಮೆನ್ಸಿಗೆ ಒಳಗಾಗಬಾರ್ದು. ಅದಕ್ಕೆ ನಾವು ಯಾವ ಫರ್ಟಿಲೈಸರ್ ಕೊಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೋಡಿ, ಈ ರೀತಿ ಕೆಂಪು ಕೆಂಪು ಗಿಡದಲ್ಲಿ ಚಿಗುರು ಬರಬೇಕು ಅಂತಂದರೆ ಗುಲಾಬಿ ಗಿಡಕ್ಕೆ ನೀವು ಎಷ್ಟು ಸಾಧ್ಯನೋ ಅಷ್ಟು ಬಿಸಿಲನ್ನು ಕೊಡಿ. ಇಷ್ಟು ದಿನ ನೀವೇನಾದರೂ ತುಂಬ ಮಳೆ ಇದೆ ಅಂತ ಗಿಡಗಳನ್ನು ಶೇಡ್ನಲ್ಲಿ ಇಟ್ಕೊಂಡಿದ್ರಿ, ಇವಾಗ ಅವುಗಳನ್ನು ಡೈರೆಕ್ಟ್ ಬಿಸಿಲಿನಲ್ಲಿ ಇಟ್ಬಿಡಿ. ಇದರಿಂದ ಗಿಡದ ಗ್ರೋತ್ ಚೆನ್ನಾಗಾಗತ್ತೆ. ಚಿಗುರು ಬರ್ತಾ ಇದ್ದರೆ ಅದರಲ್ಲಿ ಯಾವುದೇ ರೀತಿಯ ಇನ್ಸೆಕ್ಟ್ ಆಗಿರ್ಬೋದು ಅಥವಾ ಫಂಗಸ್ ಆಗಿರ್ಬೋದು ಅಟ್ಯಾಕ್ ಮಾಡಲ್ಲ. ಒಂದು ವೇಳೆ ನೀವು ಇನ್ನೂ ಕೂಡ ಅವುಗಳನ್ನು ಶೇಡ್ನಲ್ಲಿ ಇಡ್ತಾ ಇದ್ದರೆ ಬಿಸಿಲು ಚೆನ್ನಾಗಿ ಬರದೇ ಇರೋ ಕಾರಣದಿಂದ ಹೂವಿನ ಗಾತ್ರ ಆಗಿರ್ಬೋದು, ಎಲೆಗಳ ಒಂದು ಬೆಳವಣಿಗೆ ಆಗಿರ್ಬೋದು ಚೆನ್ನಾಗಾಗಲ್ಲ. ಮುಂದೆ ಇದ್ರ ಬಗ್ಗೆ ಇನ್ನೂ ತಿಳ್ಕೊಳ್ಳೋಣ. ಇವತ್ತಿನ ಒಂದು ಫರ್ಟಿಲೈಸರ್ ಯಾವುದು ಅಂತ ನೋಡೋಣ ಬನ್ನಿ. ಮೆಂತೆಕಾಳು ಕಿಚನ್ನಲ್ಲಿ ಸಿಗುವಂಥ ಒಂದು ಸಿಂಪಲ್ ವಸ್ತು ಅಂತ ನೀವು ಅಂದ್ಕೊಳ್ಬೋದು, ಆದರೆ ಇದರ ಗುಣ ತುಂಬಾ ಗಿಡಗಳಿಗೆ ಉಪಯೋಗಕಾರಿ. ಇದರ ಗುಣ ಒಂದು ಬೆಚ್ಚಗಿನ ಗುಣ ಆಗಿದ್ದು ಚಳಿಗಾಲದಲ್ಲಿ ಗಿಡದ ಬೇರುಗಳು ಚೆನ್ನಾಗಿ ಕೆಲಸ ಮಾಡುವಲ್ಲಿ ಇದು ತುಂಬ ಸಹಾಯ ಮಾಡುತ್ತೆ. ಇದರಲ್ಲಿ magnesium, phosphorus, potassium, manganese, iron, zinc ಇನ್ನೂ ಹಲವಾರು ರೀತಿಯ ಸೂಕ್ಷ್ಮ ಪೋಷಕಾಂಶಗಳು ಇದರಲ್ಲಿರೋದ್ರಿಂದ ಮ್ಯಾಗ್ ಮ್ಯಾಗ್ನೀಷಿಯಂ ಏನು ಮಾಡುತ್ತೆ ಅಂತಂದರೆ ಎಲೆಗಳು ಹಳದಿ ಆಗದೆ ಇರುವಂತೆ ತಡೆಯುತ್ತೆ. ನೋಡಿ, ನಾನಿಲ್ಲಿ ಮೆಂತೆಕಾಳನ್ನು ಒಂದು ಎರಡು ಚಮಚದಷ್ಟು ಮೆಂತೆಕಾಳನ್ನು ಮಿಕ್ಸಿ ಜಾರ್ನಲ್ಲಿ ಗ್ರೈಂಡ್ ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ಪೌಡರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಸಾಧ್ಯ ಆದರೆ ಇನ್ನೂ ಹೆಚ್ಚು ನೀವೇನು ಮಾಡ್ಕೊಳ್ಬೋದು, ಇದನ್ನು ಪೌಡರ್ ಫಾರ್ಮಲ್ಲಿ ಮಾಡ್ಕೊಂಡಿಟ್ಕೊಳ್ಬೋದು. ಇದನ್ನು ನೀವು ಸುಮಾರು ದಿನಗಳವರೆಗೆ ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು. ಮೆಂತೆಕಾಳಿನ ಬಗ್ಗೆ ಹಿಂದೆ ನಾನು ಇನ್ನೊಂದು ವಿಡಿಯೋ ಮಾಡಿದ್ದೆ, ಬೆಲ್ಲ ಮತ್ತು ಮೆಂತೆಕಾಳಿನ ಬಗ್ಗೆ ಒಂದು ಬಯೋ ಎಂಜೈಮ್ ತಿಳಿಸ್ಕೊಟ್ಟಿದ್ದೆ. ಅದಂತೂ ಇದಕ್ಕಿಂತ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಇದನ್ನು ನೀವು ಕ್ವಿಕ್ಕಾಗಿ ಯೂಸ್ ಮಾಡ್ಕೊಳ್ಬೋದು. ಇದನ್ನು ನೀವು ಯಾವಾಗ ಬೇಕೋ ಆವಾಗ ಇನ್ಸ್ಟಂಟಾಗಿ ರೆಡಿ ಮಾಡ್ಕೊಳ್ಬೋದು. ಅದನ್ನು ನೀವು ಒಂದು ಸಾರಿ ರೆಡಿ ಮಾಡ್ಕೊಂಡಿಟ್ಕೊಂಡ್ರೆ ಹಲವಾರು ದಿನಗಳ ಒಳಗೆ ಬಳಸ್ಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದು ಎರಡು ಚಮಚದಷ್ಟು ಮೆಂತೆಕಾಳನ್ನು ಪೌಡ್ರ್ ಮಾಡಿಕೊಂಡು ಅದರಿಂದ ಮೂರು ಚಮಚದಷ್ಟು ಮೆಂತೆಕಾಳಿನ ಪೌಡರ್ ರೆಡಿಯಾಗಿದೆ. ಅದರಲ್ಲಿ ನಾನು ಮೂರು ಚಮಚದಷ್ಟು ಬಾಳೆಹಣ್ಣಿನ ಸಿಪ್ಪೆಯ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲೂ ಕೂಡ ಎನ್ ಪಿ ಕೆ ಅಂಶ ಚೆನ್ನಾಗಿರೋದ್ರಿಂದ ಇದು ಕೂಡ ಗಿಡದಲ್ಲಿ ಹೂಗಳು ಚೆನ್ನಾಗಿ ಬರೋದಕ್ಕೆ ಸಹಾಯ ಮಾಡುತ್ತೆ. ಆ ನಂತರ ಅದೇ ಚಮಚದಿಂದ ಮೂರು ಚಮಚದಷ್ಟು ಫ್ರೆಶ್ ಟೀ ಪೌಡ್ರನ್ನು ತಗೊಳ್ತಾ ಇದ್ದೀನಿ. ಇದು ಗಿಡದ ಬೇರುಗಳು ಆ್ಯಕ್ಟಿವ್ ಆಗಿರೋದಕ್ಕೆ, ಗಿಡದಲ್ಲಿ ಆ್ಯಸಿಡಿಕ್ ಅಂಶವನ್ನು ಹೆಚ್ಚು ಮಾಡಿ ಗಿಡ ಬೇರುಗಳಲ್ಲಿ ಫರ್ಟಿಲೈಸರ್ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈ ಮೂರು ವಸ್ತುಗಳನ್ನು ಮೂರು ಮೂರು ಚಮಚದಷ್ಟು ತಗೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ನೋಡಿ, ಈ ಒಂದು ಮೆಂತೆಕಾಳಿನ ಪೌಡರ್ ಹಾಗೂ ಈ ಎರಡು ವಸ್ತುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀವು ಎಲ್ಲ ರೀತಿಯ ಗಿಡಗಳಿಗೂ ಕೂಡ ಒಂದು ಎರಡೆರಡು ಚಮಚದಷ್ಟು ಮಣ್ಣಿನಲ್ಲಿ ಹಾಕಿ ಅದಕ್ಕೆ ನೀರನ್ನು ಕೊಡೋದ್ರಿಂದ ಇದು ಸ್ಲೋ ಆಗಿ ಗಿಡಗಳಿಗೆ ತನ್ನ ಒಂದು ಸತ್ವಗಳನ್ನು ರಿಲೀಸ್ ಮಾಡ್ತಾ ಹೋಗುತ್ತೆ. ಗಿಡದಲ್ಲಿ ನಿಮಗೆ ಗ್ರೋತ್ ಆಗಿರ್ಬೋದು, ಹೂಗಳ ಆಕಾರ ಗಾತ್ರ ಆಗಿರ್ಬೋದು ತುಂಬ ಚೆನ್ನಾಗಿ ಸಿಗುತ್ತೆ.
ಈ ವಸ್ತುಗಳಲ್ಲಿರುವಂಥ ಫಾಸ್ಫರಸ್ ಬೇರುಗಳ ಬೆಳವಣಿಗೆ ಸ್ಟಿಮ್ಯುಲೇಟ್ ಮಾಡಿದ್ರೆ, ಪೊಟ್ಯಾಷಿಯಮ್ ಏನು ಮಾಡುತ್ತೆ ಅಂತಂದರೆ ಮೊಗ್ಗುಗಳು ಬಲಿಷ್ಠವಾಗಿ ಎಷ್ಟೇ ಚಳಿ ಇದ್ರೂ ಕೂಡ ಸುಂದರವಾಗಿ ಇದು ಅರಳೋದಕ್ಕೆ ಸಹಾಯ ಮಾಡುತ್ತೆ. ಇದರಲ್ಲಿ ಗಿಡಗಳ ಬೇರಿಗೆ ಸಂಪೂರ್ಣವಾದಂಥ ಬೇಕಾಗಿರುವಂಥ ಅಂಶಗಳಿದ್ದು, ಮಾರ್ಕೆಟ್ನಿಂದ ಇನ್ಯಾವ ವಸ್ತುಗಳನ್ನು ಫರ್ಟಿಲೈಸರ್ ಅಂತ ಫರ್ಟಿಲೈಸರ್ಗಳನ್ನು ನಮಗೆ ತರುವಂಥ ಅವಶ್ಯಕತೆಯೇ ಇಲ್ಲ. ಯಾಕಂತಂದರೆ ಮನೆಯಲ್ಲೇ ನಮಗೆ ಸಿಂಪಲ್ಲಾಗಿ ಸಿಗುವಂಥ ವಸ್ತುಗಳಿಂದ ನಾವು ಅಪಾರ ಒಂದು ಗಿಡಗಳಿಗೆ ಬೇಕಾಗಿರುವಂಥ ಪೋಷಕಾಂಶಗಳನ್ನು ಪೂರ್ತಿ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಗುಲಾಬಿ ಗಿಡಕ್ಕೂ ಕೂಡ ಈ ಒಂದು ಪೌಡ್ರನ್ನು ಹಾಕ್ತಾ ಇದ್ದೀನಿ. ನೀವು ಇದನ್ನು ಇದೇ ಗಿಡಗಳಿಗೆ ಹಾಕಬೇಕು ಅಂತ ಇಲ್ಲ, ಎಲ್ಲ ರೀತಿಯ ಫ್ಲವರಿಂಗ್ ಪ್ಲಾಂಟ್ಸ್ಗಳಿಗೆ ನೀವು ಈ ಒಂದು ಫರ್ಟಿಲೈಸರ್ ಪೌಡ್ರನ್ನು ಕೊಡ್ಬೋದು. ಈ ಮೆಂತೆಕಾಳಿನಲ್ಲಿ ಉಷ್ಣಾಂಶದ ಒಂದು ಗುಣ ಇರೋದ್ರಿಂದ ಗಿಡಗಳು ಡಾರ್ಮೆನ್ಸಿಗೆ ಒಳಗಾಗದೆ ಹೂವು, ಹಣ್ಣು, ತರಕಾರಿ ಚೆನ್ನಾಗಿ ಬೆಳೆಯುವಂತೆ ಇದೇನು ಮಾಡುತ್ತೆ ಅಂತಂದರೆ ಗಿಡಗಳನ್ನು ಪುಷ್ ಮಾಡುತ್ತೆ. ಹೊಸ ಚಿಗುರು ಬರಲು ಕೂಡ ಇದೇನು ಮಾಡುತ್ತೆ, ಸಹಕಾರ ಮಾಡುತ್ತೆ. ನೋಡಿ, ಅದೇ ರೀತಿ ನಾನು ಮೆಂತೆಕಾಳನ್ನು ಏನು ಮಾಡಿದೆ, ಒಂದು ರಾತ್ರಿ ಅಂತಂದರೆ ಟ್ವೆಂಟಿ ಫೋರ್ ಅವರ್ಸ್ವರೆಗೆ ಒಂದು ಎರಡು ಚಮಚದಷ್ಟು ಈ ಒಂದು ಜಾರ್ನಲ್ಲಿ ನೆನೆಸೋದಕ್ಕೆ ಇಟ್ಟಿದ್ದೆ. ಈ ರೀತಿ ಕೂಡ ನೀವೇನು ಮಾಡ್ಬೋದು, ಗಿಡಗಳಿಗೆ ಬಳಸ್ಕೊಳ್ಬೋದು. ನೀವೇನಾದರೂ ಗಿಡಗಳಿಗೆ ನೀರನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಆವಾಗ ನೀವು ಇದು ಈ ರೀತಿ ಯಾವುದೇ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಕೇವಲ ಒಂದು ರೀತಿ ನೆನೆಯೋದಕ್ಕೆ ಇಟ್ಟರೆ ಅದು ಅಷ್ಟೊಂದೇನು ಸ್ಟ್ರಾಂಗ್ ಇರಲ್ಲ. ಅದನ್ನು ನಾವು ನೀವು ಏನು ಮಾಡ್ಬೋದು, ನೀರಿನ ಜೊತೆ ಒಂದು ಎರಡು ಮೂರು ದಿನಗಳ ಗ್ಯಾಪಲ್ಲಿ ಯಾವುದಾದ್ರೂ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ಈ ರೀತಿ ಏನು ಮಾಡ್ಬೋದು, ಗಿಡಗಳಿಗೆ ಫೀಡ್ ಮಾಡ್ಕೊಳ್ಬೋದು. ಇದು ಒಂದು ಎರಡು ನೂರು ಎಮ್ ಎಲ್ನಷ್ಟು ಮೆಂತೆಕಾಳಿನ ಲಿಕ್ವಿಡ್ ರೆಡಿಯಾಗಿದೆ. ಅದರಲ್ಲಿ ಒಂದು ಎರಡು ರೂಪಾಯಿ ಒಂದು ಕಾಫಿ ಪೌಚನ್ನು ನಾನು ಪೌಡ್ರನ್ನು ಹಾಕ್ತಾಯಿದ್ದೀನಿ. ಇದನ್ನು ಏನು ಮಾಡ್ಬೋದು, ನೀವು ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ, ಮಣ್ಣಿನಲ್ಲಿ ಹಾಕೋದ್ರಿಂದ ಈ ಕಾಫಿ ಪೌಡ್ರ್ನಲ್ಲೂ ಕೂಡ ಏನಾಗಿರುತ್ತೆ, ಐರನ್ ಅಂಶ ಹೆಚ್ಚಾಗಿರೋದ್ರಿಂದ ಬೇರುಗಳು ಸ್ಟ್ರಾಂಗ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲೂ ಕೂಡ ಒಂದು ಆ್ಯಸಿಡಿಕ್ ಕಂಟೆಂಟ್ ಇರೋದ್ರಿಂದ ಗಿಡಗಳು ಲಶ್ ಗ್ರೀನಾಗಿ ಬೆಳೆದು ಬೇರುಗಳು ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ಇದು ಒಂದು ಐದುನೂರು ಎಮ್ ಎಲ್ನಷ್ಟು ಪ್ಲೇನ್ ವಾಟರ್ನ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಅದರಲ್ಲೇ ನಾನು ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಅಂಶ ಇದನ್ನು ತಗೊಂಡ್ಬಿಟ್ಟು ಗಿಡದ ಎಲೆಗಳ ಮೇಲೆ ಸ್ಪ್ರೇ ಮಾಡೋದಕ್ಕೂ ಕೂಡ ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಗುಲಾಬಿ ಗಿಡ ಚಿಗುರು ಬರ್ತಾ ಇರುತ್ತಲ್ಲ, ಕಣ್ಣು ಬರ್ತಾ ಇರುತ್ತಲ್ಲ, ಆ ಚಿಗುರು ಬೇಗ ಒಡೆದು ಅದರಲ್ಲಿ ಬೇಗ ಮೊಗ್ಗು ಬೆಳೆಯುವಂತೆ ಇದು ಹೆಲ್ಪ್ ಮಾಡುತ್ತೆ. ಗಿಡದ ಮೇಲೆ ಮಂಜು ಬಿದ್ದು ಎಲೆಗಳ ಫೋಟೋಸಿಂಥೆಸಿಸ್ ಕ್ರಿಯೆ ಸರಿಯಾಗಿ ಆಗದೇ ಇದ್ದಾಗ ಇದನ್ನು ನೀವು ಸ್ಪ್ರೇ ಮಾಡೋದ್ರಿಂದ ಎಲೆಗಳ ಟಿಶ್ಯೂ ಆ್ಯಕ್ಟಿವ್ ಆಗಿ ಆಹಾರ ಹೆಚ್ಚು ಹೆಚ್ಚು ತಯಾರು ಮಾಡಿಸಿ ಗಿಡದಲ್ಲಿ ಏನು ಮಾಡುತ್ತೆ ಅಂತಂದರೆ ಹಾರ್ವೆಸ್ಟ್ ತುಂಬ ಬರುತ್ತೆ. ಅಷ್ಟೇ ಅಲ್ಲ, ಇದನ್ನು ನೀವು ಕಂಟಿನ್ಯೂಯಸ್ ಆಗಿ ಯೂಸ್ ಮಾಡ್ತಾ ಬಂದರೆ ಮಣ್ಣು ಹಗುರ ಆಗೋದಲ್ಲದೆ ಮಣ್ಣಿನಲ್ಲಿ ಗುಡ್ ಬ್ಯಾಕ್ಟೀ ಮಣ್ಣಿನಲ್ಲಿ ಗುಡ್ ಬ್ಯಾಕ್ಟೀರಿಯಾ ಅಂತಂದರೆ ಸೂಕ್ಷ್ಮಾಣು ಜೀವಿಗಳು ಹೆಚ್ಚಿಗೆ ಉತ್ಪತ್ತಿಯಾಗಿ ಒಳ್ಳೆಯ ಭೋಜನ ಇದು ಅದಕ್ಕೆ ಭೋಜನ ಸಿಗುವಂತೆ ಕೆಲಸ ಮಾಡಿ ಈ ಅರ್ಥ್ವಾಮ್ಸ್ ಇರುತ್ತಲ್ಲ, ಎರೆಹುಳು, ಇದು ಕೂಡ ಹೆಚ್ಚಿಗೆ ಬೆಳವಣಿಗೆಯಾಗಿ ಅವು ಹೆಚ್ಚಾದಂತೆ ನ್ಯಾಚುರಲ್ ಆಗಿ ಏನು ಮಾಡುತ್ತೆ ಅಂತಂದರೆ ಮಣ್ಣನ್ನು ಟಿಲ್ಲಿಂಗ್ ಮಾಡುತ್ತೆ. ಅಂತಂದರೆ ಮಣ್ಣನ್ನು ಅಗಿದು ಮಣ್ಣನ್ನು ಹಗುರ ಮಾಡೋದಕ್ಕೆ ಈ ಕಾಫಿ ಪೌಡರ್ ಆಗಿರ್ಬೋದು, tea powder ಆಗಿರ್ಬೋದು ಹೆಲ್ಪ್ ಮಾಡುತ್ತೆ. ಸೊ ಎರಡೂ ವಸ್ತುಗಳನ್ನು ನೀವೇನು ಮಾಡ್ಬೋದು, ಎರಡೂ ರೀತಿಯಲ್ಲಿ ತಯಾರಿಸ್ಕೊಂಡು ಗಿಡಗಳಿಗೆ ನೀವು ಮಣ್ಣಿನಲ್ಲಿ ಡ್ರೈ ಫಾರ್ಮ್ನಲ್ಲಿ ಹಾಗೂ ಲಿಕ್ವಿಡ್ ಫಾರ್ಮ್ನಲ್ಲಿ ಕೊಡೋದ್ರಿಂದ ನಿಮಗೆ ಒಳ್ಳೆಯ ಒಂದು ರಿಸಲ್ಟ್ ನೋಡೋದಕ್ಕೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಚಾನಲ್ಗೆ ಹೊಸದಾಗಿ ನೋ ಬಂದು ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye. Happy gardening. Take care.